ನನ್ನನ್ನು ಬೆಳೆಸಿರ್ತಕ್ಕಂಥದ್ದು ನನ್ನ ಸಹೋದರ ದಿವಂಗತ ಅಂಬದಾನಗೌಡರು. ನನ್ನನ್ನು ಬೆಳೆಸಿರ್ತಕ್ಕಂಥದ್ದು ನನ್ನ ಸಹೋದರ ದಿವಂಗತ ಅಂಬದಾನಗೌಡರು.
ಮಾನವೀಯತೆ ಬೆಳಕು. ಲಿಂಗಸುಗೂರಲ್ಲಿ ಒಂದು ಹೃದಯಸ್ಪರ್ಶಿ ಕ್ಷಣ. ಡಿಸೆಂಬರ್ 16ರಂದು ನಡೆಯಲಿರುವ ಹಿರಿಯ ರಾಜಕಾರಣಿ, ಮಾಜಿ ಸಚಿವ ಅಮರೇಗೌಡ ಪಾಟೀಲ ಬಯ್ಯಾಪೂರ ಅವರ ಜನ್ಮದಿನದ ಅಂಗವಾಗಿ ಅಂದಾನಗೌಡ ಫೌಂಡೇಶನ್ ಒಂದು ಅಪರೂಪದ ಸೇವಾ ಕಾರ್ಯಕ್ಕೆ ಮುಂದಾಯಿತು. 2 ದಿನಗಳ ಉಚಿತ ನೇತ್ರ ಚಿಕಿತ್ಸಾ ಶಿಬಿರ. ಹೌದು, ಬೆಳಕನ್ನು ಕಳೆದುಕೊಂಡಿದ್ದ 600ಕ್ಕೂ ಹೆಚ್ಚು ಜನರಿಗೆ ಪುನಃ ಬೆಳಕನ್ನು ಕಾಣುವ ಅವಕಾಶ. ಶಸ್ತ್ರಚಿಕಿತ್ಸೆಯ ನಂತರ ಕಣ್ಣಿನ ಬೆಂಡೆಗಳನ್ನು ತೆರೆದುಕೊಳ್ಳುತ್ತಿರುವ ವೃದ್ಧೆಯೊಬ್ಬಳು ಮೊದಲ ಬಾರಿ ತನ್ನ ಮೊಮ್ಮಗನ ಮುಖವನ್ನು ಸ್ಪಷ್ಟವಾಗಿ ನೋಡಿ ನಗುತ್ತಾಳೆ. ಅವಳ ಕಣ್ಣೀರು ಸಂತೋಷದವು. ಸುತ್ತಮುತ್ತ ನಿಂತವರ ಹೃದಯವನ್ನೇ ಕರಗಿಸುವಂತಹ ಕ್ಷಣ. ಅನೇಕರ ಬಾಯಿ ತುಂಬಿ ಹೊಗಳಿಕೆ. ಡಾಕ್ಟರ್ ನಾಗನಗೌಡ ಬಯ್ಯಾಪೂರ ಇಲ್ಲದಿದ್ದರೆ ನಾವು ಮತ್ತೆ ಬೆಳಕನ್ನು ನೋಡಿರೋದು ಸಾಧ್ಯವಿಲ್ಲ ಎಂದು ಹೇಳುವ ಮಾತುಗಳು ಮನಮುಟ್ಟದೆ ಇರೋದಿಲ್ಲ. ಸೇವೆಗೆ ಹೃದಯವೇ ಬೇಕು. ಈ ಶಿಬಿರ ಅದಕ್ಕೆ ಜೀವಂತ ಸಾಕ್ಷಿ. ಬೆಳಕನ್ನು ಕಾಣದೆ ಬದುಕುತ್ತಿದ್ದವರು ಇಂದು ಹೊಸ ಬದುಕನ್ನು ನೋಡುತ್ತಿದ್ದಾರೆ. ಈ ಕ್ಷಣಕ್ಕಿಂತ ದೊಡ್ಡ ಪುಣ್ಯವೇನು? ಈ ವಿಡಿಯೋ ನೋಡಿದರೆ ನಿಮ್ಮನ್ನು ಮನಸ್ಸು ತಾಗುತ್ತದೆ.
ಬಡವ್ರು ಹಿಡ್ಕೊಂಡ್ರಿ, ಹೆಣ್ಮಕ್ಳು ತಂದೆ ಹುಟ್ಟಿ ಬರ್ರಿ, ಗಂಡು ಮಕ್ಳು ತಂದೆ ಹುಟ್ಟಿ ಬರ್ರಿ, ನೀವು ಕೋಟಿ ಪುಣ್ಯ ಬರೋಡ್ರಿ. ನಾವು ಹೆಣ್ಮಕ್ಳು ಮುಪ್ಪಾದ್ರನ್ನ ಮಕ್ಳು ನೋಡೋದ್ರಿ, ನೀವೇ ನಮ್ಗೆಲ್ಲ ಒಟ್ರಿ, ದೇವ್ರಂದ್ರ ನೀವೇ.
ಅಲ್ಲಿ ನಮ್ಮ ತಾಯಿಯವರು ಸಹ ಭಾಗವಹಿಸಿದರು. ಕಣ್ಣಿನ ಶಸ್ತ್ರಚಿಕಿತ್ಸೆ ಸಕ್ಸಸ್ಫುಲಿ ಆಗಿದೆ.
ಮೊದಲ ಸ್ವಲ್ಪ ಮಬ್ಬ ಮಬ್ಬರಿ, ಇದು ಬೆಳಕನ್ನೇ ನನಗೆ ಕಾಣ್ತಿದ್ದಿಲ್ರಿ. ಈಗ ಚಲೋ ಕಾಣ್ತೈತಿ. ನಿನ್ನೆ ಊಟ ಮಾಡೇ ನಾನು ಕಣ್ಣು ಆಪರೇಷನ್ ಮಾಡ್ತೀನಿ ರೀ.
ಒಳ್ಳೆಯವ್ರು ಇಲ್ಲೇ ಮೂರು ಸಲ ಆರಿಸಿ ಬಂದಿದ್ರು. ಅದ್ರ ಸಂಬಂಧ ಈಗ ನಮ್ಗೆ ಜನರು ಬೇಕಂತ ಮಾಡ್ಸ್ಯಾರ ಸರ್. ಒಳ್ಳೇದು ಇದು ಒಂದು ಕೆಲಸ.
ನೀವು ಉದ್ದ ತಗೊಂತಣ್ಣ.
ಬಯ್ಯಾಪುರ ಸಾಹೇಬ್ರು ಕೂದಿಡಿದಿಲ್ಲ. ಕೂಡು, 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 ಕೂಡು.